ಹಾಯ್ ಫ್ರೆಂಡ್ಸ್, ಬೇಸಿಗೆಯ ಆರಂಭದಿಂದ ಮಳೆಗಾಲ ಮುಗಿಯೋವರೆಗೂ ಮನೆಗಳಲ್ಲಿ ಹಲ್ಲಿಗಳ ಭೀತಿ ತುಂಬಾ ಇರುತ್ತದೆ. ಅದರಲ್ಲೂ ಮಳೆಗಾಲದಲ್ಲಿ ಗೋಡೆಯಿಂದ ಕೆಳಗಿಳಿದು ನೆಲದ ಮೇಲೆ ಚಲಿಸ್ತಾ ಇರ್ತವೆ. ಈ ಸಮಯದಲ್ಲಿ ಕೆಲವರಿಗೆ ಹಲ್ಲಿಗಳನ್ನು ಕಂಡರೆ ತುಂಬಾ ಭಯ ಇರುತ್ತದೆ. ಈ ಒಂದು ಸಮಸ್ಯೆ ಎಲ್ಲರ ಮನೆಯಲ್ಲೂ ಕೂಡ ಇದ್ದೇ ಇರುತ್ತದೆ. ಹಾಗಾದರೆ ನಿಮ್ಮ ಮನೆಯಲ್ಲಿ ಹಲ್ಲಿಗಳು ಬರಬಾರ್ದು ಅಂದರೆ ಮನೆಯಲ್ಲಿ ಈ ಗಿಡಗಳನ್ನು ಬೆಳೆಯೋದರಿಂದ ಹಲ್ಲಿಗಳಿಂದ ನೀವು ದೂರ ಇರಬಹುದು. ಹಾಗಾದರೆ ಆ ಗಿಡಗಳು ಯಾವುವು ಅಂತ ಹೇಳ್ತೀವಿ, ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಮನೆಯ ಆವರಣದಲ್ಲಿ ಬೇವಿನ ಗಿಡ ನೆಟ್ಟರೆ ಮನೆಯಲ್ಲಿ ಹಲ್ಲಿಯ ಪ್ರವೇಶ ಬಹಳ ಮಟ್ಟಿಗೆ ಕಡಿಮೆ ಆಗುತ್ತದೆ. ಏಕೆಂದರೆ ಇದು ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಫಂಗಲ್ ಗುಣಗಳನ್ನು ಹೊಂದಿದೆ. ಇದರ ಬಲವಾದ ವಾಸನೆಯು ಹಲ್ಲಿಯನ್ನು ಮನೆಯೊಳಗೆ ಬರದಂತೆ ತಡೆಯುತ್ತದೆ. ಇನ್ನು ಎರಡನೇದಾಗಿ ತುಳಸಿ ಗಿಡ. ಹೌದು, ಜನರು ತಮ್ಮ ಮನೆಯ ಆವರಣದ ಮಧ್ಯದಲ್ಲಿ ಈ ಗಿಡವನ್ನು ನೆಡಬಹುದು. ಇದರ ಪ್ರಯೋಜನವೆಂದರೆ ಈ ಸಸ್ಯವು ಮಿಥೈಲ್ ಮತ್ತು ಸಿನಾಮೆಟ್, ಲಿನೋಲ್ ಮತ್ತು ಕರ್ಪೂರದ ಗುಣಲಕ್ಷಣಗಳನ್ನು ಹೊಂದಿದೆ. ಇದರ ವಾಸನೆಯಿಂದಲೂ ಸಹ ಹಳ್ಳಿಗಳು ಹಲ್ಲಿಗಳು ಓಡಿ ಹೋಗುತ್ತದೆ. ಮತ್ತಿನ್ನದಾಗಿ ಮೂರನೇ ಒಂದು ಸಸ್ಯ ಯಾವುದೆಂದರೆ ಲ್ಯಾವೆಂಡರ್. ಇದು ಬಲವಾದ ವಾಸನೆಯನ್ನು ಹೊಂದಿರುವುದರಿಂದ ಸಾಮಾನ್ಯವಾಗಿ ಸುಗಂಧ ದ್ರವ್ಯ ತಯಾರಿಕೆಯಲ್ಲಿ ಈ ಒಂದು ಸಸ್ಯವನ್ನು ಬಳಸುತ್ತಾರೆ. ಇದರ ವಾಸನೆಯಿಂದಲೂ ಸಹ ಹಲ್ಲಿಗಳು ಮನೆಯೊಳಗೆ ಬರುವುದಿಲ್ಲ. ಇನ್ನು ಹಲ್ಲಿಗಳನ್ನು ಮನೆಯಿಂದ ಓಡಿಸಲು ಪುದೀನ ಸಸ್ಯವು ಕೂಡ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ. ಏಕೆಂದರೆ ಪುದೀನದಲ್ಲಿ ಮೆಂಥಾಲ್ ಎಂಬ ರಾಸಾಯನಿಕವಿದೆ. ಇದರ ವಾಸನೆಯು ಹಲ್ಲಿಗಳನ್ನು ಸುಲಭವಾಗಿ ಮನೆಯೊಳಗೆ ಬರದಂತೆ ತಡೆಯುತ್ತದೆ. ಸೊ ನೋಡಲ್ಲ ಫ್ರೆಂಡ್ಸ್, ಇವಿಷ್ಟು ಗಿಡಗಳನ್ನು ನಿಮ್ಮ ಮನೆಯ ಸುತ್ತಮುತ್ತ ಬೆಳೆಸುವುದರಿಂದ ನೀವು ಹಲ್ಲಿಗಳಿಂದ ಮುಕ್ತರಾಗಬಹುದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.